ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠ ಜನ್ಮವಾಗಿದ್ದು ಪ್ರತಿಯೊಬ್ಬರೂ ಸನ್ಮಾರ್ಗದಲ್ಲಿ ನಡೆದು ಪಾವನಗೊಳಿಸಿ. ಶ್ರೀ ಬಸವೇಶ್ವರ ಶ್ರೀಗಳು. ಜಗತ್ತಿನಲ್ಲಿ ಮನುಷ್ಯ ಜನ್ಮ ಎಂಬತ್ನಾಲ್ಕು ಲಕ್ಷ ಜನ್ಮಗಳಲ್ಲಿ ಅತಿ ಶ್ರೇಷ್ಠ ಜನ್ಮವಾಗಿರುವುದರಿಂದ ಪ್ರತಿಯೊಬ್ಬರೂ ಬದುಕನ್ನು ಸುಂದರವಾಗಿ ರೂಪಿಸಿಕೊಂಡು ಸಂಸ್ಕಾರವಂತರಾಗಿ ತಮ್ಮ ಜೀವನವನ್ನು ಸಾರ್ಥಕಗೊಳಿಸಬೇಕೆಂದು ಐನಾಪುರ ಗುರುದೇವ ಆಶ್ರಮದ ಪರಮಪೂಜ್ಯ ಶ್ರೀ ಬಸವೇಶ್ವರ ಶ್ರೀಗಳು ಕಿವಿಮಾತು ಹೇಳಿದ್ದಾರೆ. ಅವರು ಡಿಸೆಂಬರ್ ಹದಿನೈದರಂದು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಶ್ರೀ ವಿಶ್ವನಾಥ ಮಂದಿರ ಸಭಾಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಧರ್ಮಸ್ಥಳ, ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು, ಜಿಲ್ಲಾ ಜನಜಾಗೃತಿ ವೇದಿಕೆ ಅಥಣಿ ಚಿಕ್ಕೋಡಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆರಕ್ಷಕ ಠಾಣೆ, ಪ್ರಗತಿ ಬಂಧು ಸ್ವಸಹಾಯ ಸಂಘ ಐನಾಪುರ ವಲಯ, ತಾಲೂಕು ಪತ್ರಕರ್ತರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಹದಿನೇಳುನೂರ ಅರವತ್ತೇಳನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುತ್ತಾ ಮಾತನಾಡುತ್ತಿದ್ದರು. ಈ ಶಿಬಿರವು ಮಹಾ ಸತ್ಸಂಗವಾಗಿದೆ. ಕತ್ತಲೆಯ ಬದುಕಿನಿಂದ ಬೆಳಕಿನೆಡೆಗೆ ಒಯ್ಯುವ ಒಂದು ಶ್ರೇಷ್ಠ ಕಾರ್ಯಕ್ರಮ ಇದಾಗಿದೆ. ಪ್ರತಿಯೊಬ್ಬರೂ ವ್ಯಸನದ ನೆನಪಾದರೆ ಶ್ರೀ ಧರ್ಮಸ್ಥಳದ ಮಂಜುನಾಥನನ್ನು ನೆನೆಸಿದ್ದಲ್ಲಿ ಮುಕ್ತರಾಗುತ್ತೀರಿ. ಎಲ್ಲ ಭಾಗ್ಯಗಳಲ್ಲಿ ಆರೋಗ್ಯ ಭಾಗ್ಯ ಅತಿ ಮುಖ್ಯವಾಗಿದೆ ಎಂದರು.
ದೇಹಕ್ಕ ಏನೇನು ಬೇಕು ಅದನ್ನ ಕೊಡ್ಬೇಕು, ಎಲ್ಲಾ ಕೊಡಾಕ್ ಬರಂಗಿಲ್ಲ. ಮೊದಲು ಅಂತತಿ ಇದು ಬ್ಯಾಡ ಇದು ಬ್ಯಾಡ ಅಂತೇಳಿ ಹಾಕಂತೇಳಿ ಹಾಕಿ ತಗೋತತಿ ಅದ. ಅದಕ್ಕ ಅಂಥದೆಲ್ಲವನ್ನು ಮಾಡುವಂತ ಈ ದೇಹ ಬಹಳ ಶ್ರೇಷ್ಠವಾದದ್ದು. ನಾ ಏನು ಬಹಳ ಅಂತ ಹೇಳಂಗಿಲ್ಲ. ನಾನು ಮನೆ ಬಂದಿದ್ದೀನಿ ಶಿಬಿರದಾಗ್ರೆ, ಅವಾಗ ನಿಮ್ಮ ಮಗ ನೋಡಿ ನೀ ನಿಮ್ಮ ಮಗದಾಗ ಒಂದಿಟ್ಟು ಬ್ಯಾರೆ ಬೇರೆ ಕಾಣಕತ್ತಿತ್ತ, ಬರೇ ಹೌದಲ್ಲ? ಅವಾಗ ಅವೇನ್ ಕಾಣ್ತಿತ್ತಲ್ಲ ಅವ, ಈಗ ನಿಮ್ಮ ಮಗದಾಗ ಬೇರೆ ಕಾಣಕತ್ತೈತಿ ಇವತ್ತ. ಏನ್ರದ ಧರ್ಮಸ್ಥಳ ಮಂಜುನಾಥ ಕಾಣತ್ತ ನಿಮ್ಮ ಮಗದಾಗ ಇವತ್ತ. ಮತ್ತೆ ಹೆಂಗ ಕುಂತೀರಿ ಅಂದ್ರೆ ನೀವೆಲ್ಲ ಈಗ ಗೋತ್ರ ಮದುವೆಯಾಗ ನೀವು ನಕ್ಕಿಲ್ಲ, ಸರಿ ಹೌದು? ಹಂಗ ನಗಾಕತ್ತೀರಿ ಈಗೆಲ್ಲ. ಮದುವೆಯಾಗ ಹೇಳಿದ್ರ ನಬರ್ಕಿಂತ ಮೊದಲು ಇಲ್ಲಿ ಮದುವೆ ನಡೆದಿತ್ತು ಅಂತೇಳಿ. ಮದುವೆ ಯಾಕೆ ಮಾಡಾಕತ್ತಾರ ಅಂದ್ರ ನಿಮ್ಮದು ಪುನರ್ಜನ್ಮ, ನಿಮ್ಮ ಪುನರ್ ಹೊಸ ಬದುಕು, ಹೊಸ ಜೀವನ, ಹೊಸ ಬದುಕು ಕಟ್ಕೊಳ್ಳಿಕ್ಕೆ ಅವ್ರನ್ನೆಲ್ಲಾನು ಕೂಡಿಸಿ ಅವ್ರು ಎಷ್ಟು ಪ್ರಮ ಶ್ರಮ ಶ್ರಮ ಪಟ್ಟಾರಂದ್ರ ಯಾರಿಗೆ ಆಗಿ ಎಲ್ಲ ನನಗಾಗಿ, ನಮ್ಮ ಬದುಕಿಗಾಗಿ ಅಂತ ಹೇಳಿ. ಅದಕ್ಕೆ ನಮ್ಮ ಬದುಕು ಸುಂದರ ಆದ್ರ ನೀವೇನ್ ಕೊಡಾರದಿರಿ ಅವ್ರಿಗೆ? ಏನ್ ಕೊಡಾರದಿರಿ? ನೋಡ್ರಿ, ಮತ್ತೆ ನಿಮ್ದೆಲ್ಲ ಶ್ರೀಮಂತರಾದ ಬಳಕ, ದುಡಿದು ಗಳಿಸಿದ ಬಳಕ ನೀವೇನ್ ಅವ್ರಿಗೆ ಕೊಡಂಗಿಲ್ಲಲ್ಲ. ಅವ್ರಿಗೆ ಕೊಡುದು ಏನಂದ್ರ ನೀವು ಮಾಡಿರ್ತಕ್ಕಂಥ ಇಲ್ಲಿ ತನ ಏನ್ ಬಿಟ್ಟಿರಲ್ಲ ಅದನ್ನ ಕಾಯಿ ಬಿಟ್ಕೊಂತ ಹೋದ್ರಿ ಅಂದ್ರ ಅವ್ರಿಗೆ ಕೊಟ್ಟಿದ್ದ ಸಂಪತ್ತು ಅದೇ ಅಂತ ಹೇಳ್ತಾರೆ.
ಮತ್ತ ನಾ ಇನ್ನೊಂದು ಹೇಳ್ತೇನೆ, ಈಗೆಲ್ಲ ಬಿಟ್ಟಿರಿ, ಹತ್ತು ಹತ್ತು ಎಂಟು ದಿವಸ ಆತಲ್ಲ, ಅಕಸ್ಮಾತ್ ನೆನಪಾತಂದ್ರ ನಿಮ್ ಕಿಸೆದಾಗ ಒಂದ್ ಧರ್ಮಸ್ಥಳ ಮಂಜುನಾಥನ ಫೋಟೋ ಇಟ್ಕೋರಿ, ಹೌದಲ್ಲ? ಅಕಸ್ಮಾತ್ ಅದ ನೆನಪಾತಂದ್ರ ಹಿಂಗ್ ತೆಗೆದು ನೋಡ್ರಿ, ನೀ ಎಲ್ಲಿ ಹೋಗಿದ್ದಿ ಅಂತ ಹೇಳ್ತತೆ ಅದು. ನೀ ಎಲ್ಲಿ ಹೋಗಿದ್ದಿ, ಏನು ಮಾಡಿದ್ದಿ, ಅದಕ್ಕೆ ಹೊಳ್ಳಿ ನೆನಪು ತೆಗಿಬೇಡ. ನೀ ಒಂದಡೆ ನಿನ್ನ ಹೊಳ್ಳಿ ನೆನಪು ತೆಗದಿ ಅಂದ್ರ ನಿನ್ನ ಬದುಕು ಕತ್ತಲ ಕಡೆ ಹೋಗ್ತೈತಿ, ನಿನ್ನ ಬದುಕು ಜೀವನ ಈಗ ಬೆಳಕಿನ ಕಡೆಗೆ ಹೊಂಟೈತಿ. ಭವ್ಯವಾದ ಬದುಕನ್ನ ಕಟ್ಕೋ, ಸುಂದರವಾದ ಬದುಕನ್ನ ಕಟ್ಕೋ. ಒಡ ಹುಟ್ಟಿದ ತಂದೆ ಒಡ ಹುಟ್ಟಿದ ತಂದೆ ತಾಯಿಗಳ ಆರಾಮವಾಗಿರ್ಬೇಕು, ಮಕ್ಕಳು ಆರಾಮವಾಗಿರ್ಬೇಕು, ಎಲ್ಲಾ ಬಂಧು ಬಾಂಧವರು ಆರಾಮವಾಗಿರ್ಬೇಕಾದ್ರೆ ನೀನೇನು ಬೆಳಕಿನ ಕಡೆ ನಡೆದಿಯಲ್ಲ, ಆ ಬೆಳಕಿನ ಕಡೆಗೆ ನಡೆದಾಗ ಮಂಜುನಾಥನ ಫೋಟೋ ಇಟ್ಕೊಂಡು ನಿನಗೆ ಯಾವಾಗ ಅನಿಸ್ತತೆ ಅದು ಅನ್ಸತ್ತಿಲ್ಲ ಮತ್ತೆ ಹೊಳ್ಳಿ ಈಗ ನೋಡಿ ಕೈ ಮಾಡಿದಾರ ಇಲ್ಲ ಅಂತ. ಆದ್ರೆ ಇದು ಇರ್ಲಿಕ್ಕಂದ್ರೂ ಬಹಳ ಚಲೋ ಆತ. ಆ ಮಂಜುನಾಥನ ಫೋಟೋ ಇಟ್ಕೊಂಡು ನಿಮ್ಮ ಹತ್ರ ಇಟ್ಕೊಂಡು ನನ್ನ ಬದುಕನ್ನ ಬೆಳಗಿದಂತ ಆ ದೇವರನ್ನ ಮರೆತು ಇರಬಾರ್ದು, ಯಾವಾಗಲೂ ನೆನಪು ಮಾಡ್ಕೋಬೇಕಂತೇಳಿ ಆ ದೇವರನ್ನ ಮಾಡ್ಕೊಂಡು ನೀವೆಲ್ಲರೂ ಕೂಡ್ಕೊಂಡು ನಿಮ್ಮ ತಂದೆ ತಾಯಿಗಳು ಬಂದಿರ್ಬೋದು, ಹೆಂಡತಿನೂ ಮಕ್ಕಳು ಬಂದಿರ್ಬೋದು, ಮಕ್ಕಳು ಬಂದಿರ್ಬೋದು, ನೀವನ್ನೆಲ್ಲ ನೋಡಿದ್ರೆ ಈಗ ನನಗೂ ಆನಂದ ಆಗೈತೆ. ಯಾಕಂದ್ರೆ ಇವ್ರು ಹಿಂಗ ಕಾಯಂ ಇರಲಿ ಅಂತ. ಅದಕ್ಕೆ ಅಂತ ಬದುಕನ್ನ ಕಟ್ಕೊಳ್ಳಿಕ್ಕೆ ಈ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಎಲ್ಲರೂ ಕೂಡ್ಕೊಂಡು ನಮ್ಮ ಸಂಬಂಧ ಇದನ್ನ ಬಿಡಿಸಿ ಸುಂದರವಾದ ಗ್ರಾಮವನ್ನ ಮಾಡ್ಬೇಕಂತೇಳಿ ವೀರೇಂದ್ರ ಹೆಗ್ಗಡೆ ಅವರದ ಒಂದು ಸಂಕಲ್ಪ ಐತಿ. ಅವರು ಇದನ್ನು ಮಾಡಿಕೊಂಡು ಹಲವು ಪರವಾದ ಜನಪರವಾದ ಕಾರ್ಯಗಳನ್ನ ಅವ್ರು ಯಾವತ್ತೂ ಮಾಡ್ಕೊಂತ ಬಂದಿದ್ದಾರೆ. ಅದರಾಗೂ ಕೂಡ ಈಗ ಇದನ್ನು ಮಾಡಿಕೊಂಡು ಎಲ್ಲ ಜನರ ಸುಧಾರಣೆ ಆಗಲಿ, ಎಲ್ಲರೂ ಒಳ್ಳೆಯವರಾಗಲಿ, ಎಲ್ಲರೂ ಮಂಜುನಾಥನ ಕೃಪೆಗೆ ಪಾತ್ರರಾಗಲಿ ಅಂತ ಇಟ್ಕೊಂಡು ಈ ಕೆಲಸಗಳನ್ನ ಎಲ್ಲ ಅಧಿಕಾರಿ ಒಬ್ಬೊಬ್ಬರ ಹೆಸರು ಹೇಳಂಗಿಲ್ಲ, ಎಲ್ಲರೂ ಕೂಡ್ಕೊಂಡು ನಿಮ್ಮ ಸಂಬಂಧ ಎಲ್ಲ ಮಾಡಿದಾರಲ್ಲ. ನೀವು ಇವತ್ತು ಹೋಗಿ ಮನೆಗೆ ಹೋಗೋ ಮುಂದಾಗ ನಾವು ಹೊಸ ಜೀವನವನ್ನ ಕಟ್ಕೊಂಡಿದ್ದೀವಿ ಅಂತೇಳಿ ಹೋಗಿ ಹೊಸ ಜೀವನ ಬದುಕನ್ನ ಮಾಡ್ರಿ ಅಂತ ಹೇಳಿ ನಮ್ದು ಅನಿವಾರ್ಯ ಇರೋದ್ರಿಂದ.
ಯೋಜನಾಧಿಕಾರಿ ಭಾಸ್ಕರ್ ಎನ್ ಮಾತನಾಡುತ್ತಾ, ಇಲ್ಲಿ ಸಾರಾಯಿ ಬಿಡಿಸಲು ಮಾತ್ರೆ ಇಂಜೆಕ್ಷನ್ ಇಲ್ಲ, ಕೇವಲ ಮನ ಪರಿವರ್ತನೆಯೊಂದಿಗೆ ಧರ್ಮಸ್ಥಳದ ಪೂಜ್ಯರ ಆಶೀರ್ವಾದದಿಂದ ಒಂದು ಲಕ್ಷ ನಲವತ್ತು ಸಾವಿರ ಜನರು ವ್ಯಸನ ಮುಕ್ತರಾಗಿದ್ದಾರೆ ಎಂದರು. ಜಿಲ್ಲಾ ಜನಜಾಗೃತಿ ಅಥಣಿ ಚಿಕ್ಕೋಡಿ ಅಧ್ಯಕ್ಷರಾದ ಸಂಜಯ್ ನಾಡ್ಗೌಡ್ ಮಾತನಾಡಿ, ಮದ್ಯ ವ್ಯಸನಗಳಿಂದ ದೇಶ ಹಾಗೂ ಜಗತ್ತಿನಲ್ಲಿ ದೊಡ್ಡ ಕಂಟಕವಾಗಿದೆ. ಸಂಸಾರ ಎಂಬ ಅಕ್ಷರದಲ್ಲಿಯೇ ಸೊನ್ನೆ ಎನ್ನುವುದೊಂದು ತೆಗೆದರೆ ಅದು ಸಸಾರ ಆಗುತ್ತದೆ. ಆದ್ದರಿಂದ ನಿಮ್ಮ ಸಂಸಾರವನ್ನು ಇತರರಿಗೆ ಮಾದರಿಯಾಗುವಂತೆ ಬದುಕಬೇಕು. ರಾಜ್ಯದ ಎಲ್ಲ ಮಹಿಳೆಯರು ಮದ್ಯ ಮಾರಾಟ ಬಂದ್ ಆಗುವಂತೆ ರಾಜ್ಯ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಬೇಕು ಎಂದರು. ಅಧ್ಯಕ್ಷತೆಯನ್ನು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಪ್ರೇಮಲತಾ ರೆಡ್ಡಿ ವಹಿಸಿದ್ದರು. ನಾಗರತ್ನಮ್ಮ ಹೆಗಡೆ, ಕಾವೇರಿ ಅಮ್ಮನವರು, ಅಮರ್ ದುರ್ಗನವರ್, ಪ್ರಕಾಶ್ ಕೊರ್ಬು, ವಿರೂಪಾಕ್ಷಿ ಡೂಗನವರ್, ಎಬಿ ಪಾಟೀಲ್, ವೀರಭದ್ರ ಕಟಗೇರಿ ಮಾತನಾಡಿದರು.
ಹೋಗ್ಬೇಕು. ಎಲ್ಲರೂ ನೀವು ಒಳ್ಳೆ ಜೀವನವನ್ನ ಮಾಡ್ಬೇಕು, ನಮ್ದೊಂದು ಸೇವೆ ಇರ್ಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಸಂಘಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಶಿಬಿರಾಧಿಕಾರಿ ಕುಮಾರ್ ಸರ್ ಇದ್ದಾರೆ. ನಾನು ಎಲ್ಲಿ ಕೂಡ ಆ, ಶಿಬಿರಾಧಿಕಾರಿ ಬಗ್ಗೆ ಅಷ್ಟು ಹೇಳಲಿಕ್ಕೆ ಹೋಗುದಿಲ್ಲ, ಆದ್ರೆ ಹೇಳಿ ಹೇಳದೆ ಇರ್ಲಿಕ್ಕೆ ನಂಗೆ ಆಗ್ತಾ ಇಲ್ಲ. ಯಾಕಂದ್ರೆ ತುಂಬಾ ಸರಳ ಸ್ವಭಾವ, ತುಂಬಾ ಮೃದು. ಅವರ ಮಾತನ್ನು ಕೇಳುವಾಗಲೇ ನಿಮ್ಗೆ ಯಾರಿಗೂ ಗಲಾಟೆ ಮಾಡಬಾರ್ದು ಅಂತ ಅನ್ಸ್ಬೇಕು. ಅಷ್ಟು ನಾನು ಇಷ್ಟು ವರ್ಷದ ಶಿಬಿರದಲ್ಲಿ ನೋಡಿದ್ದೆ, ಆ ಇಂಥ ಶಿಬಿರಾಧಿಕಾರಿ ನಾನು ಎಲ್ಲೂ ನೋಡಿಲ್ಲ. ಇದನ್ನ ಧರ್ಮಸ್ಥಳ ಕೂಡ ಫೋನ್ ಮಾಡಿ ಹೇಳ್ತೇನೆ. ಅಂದ್ರೆ ಅಷ್ಟು ಸ್ಮೂತ್ ಆಗಿ ಪ್ರೀತಿಯಿಂದ, ಜೊತೆಗೆ ಕೆಲವೊಂದ್ ಕಡೆ ಏನಾಗ್ತದೆ ಅಂದ್ರೆ ಏನಾದ್ರೂ ಇಲ್ಲ ಅಂದ್ರೆ ಫೋನ್ ಬರ್ತದೆ ನಮ್ಗೆ, ಮೇಡಮ್ ಇಲ್ಲಿ ಆ, ನೀರಿಲ್ಲ, ಇಲ್ಲಿ ಅದಿಲ್ಲ ಇದಿಲ್ಲ ಅಂತ ಫೋನ್ ಬರ್ತದೆ. ಆದ್ರೆ.
ಈ ಶಿಬಿರದಲ್ಲಿ ಐವತ್ತಾರು ಜನ ಪಾಲ್ಗೊಂಡು ಸ್ವಪ್ರೇರಣೆಯಿಂದ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ವೇಳೆ ಶಿವಾನಂದ್ ಹೊಸ್ಮನಿ, ವಿಠಲ್ ಹಳ್ಳೋಳಿ, ಅನಿಲ್ ತಳವಾರ್, ಸಿದ್ದು ಪೌಳಿ ಸೇರಿದಂತೆ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರು, ಶಿಬಿರಾಧಿಕಾರಿಗಳು, ಜಿಲ್ಲಾ ಜನಜಾಗೃತಿ ವೇದಿಕೆ ಅಥಣಿ ಚಿಕ್ಕೋಡಿ, ನವಜೀವನ ಸಮಿತಿ ಸದಸ್ಯರು, ಒಕ್ಕೂಟ ಅಧ್ಯಕ್ಷರು, ಸೇವಾ ಪ್ರತಿನಿಧಿಗಳು, ಸದಸ್ಯರು, ಶಿಬಿರಾರ್ಥಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಯೋಜನಾಧಿಕಾರಿ ಸಂಜೀವ್ ಮರಾಠೆ ಸ್ವಾಗತಿಸಿದರು. ಕುಮಾರ್ ಸರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿಚಕ್ಷಣಾಧಿಕಾರಿ ನಾರಾಯಣ್ ಎಂ ನಿರೂಪಿಸಿದರು. ಮೇಲ್ವಿಚಾರಕಿ ಸವಿತಾ ದೇಸಾಯಿ ವಂದಿಸಿದರು.
ಹಾಗಾಗಿ ಇವರ ಹೆಂಡತಿ ತಾಯಿ ಹೇಗೆ ಅವರಿಗೆ ಪ್ರೇರಣೆ ಆಗಿದ್ದಾರ, ಹಾಗೆ ನೀವು ಹೆಣ್ಮಕ್ಳು ಪ್ರೇರಣೆ ಆಗಿ, ನಿಮ್ಮ ಗಂಡನಿಗೆ ಪ್ರೇರಣೆ ಆಗಿ. ಅಣ್ಣ, ಇಲ್ಲಿ ಯಾರು ನವಜೀವನವರು ಇದ್ದೀರಾ? ಈಚೆ ನೋಡಿ, ಮಂಗಳವಾರದ ಸಭೆಗೆ, ಮಂಗಳವಾರದ ಕಾನ್ಫರೆನ್ಸ್ ಸಭೆಗೆ ನೀವು ಸೇರುವುದರ ಜೊತೆಗೆ ಉಳಿದವರನ್ನು ಸೇರಿಸುವ ಪ್ರತಿಜ್ಞೆಯನ್ನ ಇವತ್ತು ನೀವು ಮಾಡಿಕೊಂಡು ಹೋಗ್ಬೇಕು, ಸರಿಯಲ್ಲ? ಮಂಗಳವಾರದ ಸಭೆಗೆ ನೀವು ಸೇರಿಸಬೇಕು, ನೀವು ಸೇರ್ಬೇಕು, ಉಳಿದವರನ್ನು ಸೇರಿಸುವ ಪ್ರತಿಜ್ಞೆಯನ್ನ ಇವತ್ತು ಮಾಡುವುದರ ಜೊತೆಗೆ ಅನಿಸಿಕೆಯನ್ನು ವ್ಯಕ್ತಪಡಿಸುವ ಕೆಲಸವನ್ನ ಮಾಡಿ. ನಿಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಬೇಕು. ಇಪ್ಪತ್ತೈದು ಜನ.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.